ಈಗಾಗಲೇ ಒಂದು ಬಾರಿ ನಾವು ಇದರ ಬಗ್ಗೆ ಒಂದು ಮಾತುಕತೆಯನ್ನು ಮಾಡಿದ್ದೇವೆ. ಸರ್, ಇವತ್ತು mangaluru ಇಗೆ ಬಂದಿದ್ದೀರಿ, ವಿಶೇಷವಾದಂಥ ಅನುಭವ ಈಗಾಗಲೇ ಆಗಿದೆ. ಇವತ್ತು ದಿನವಿಡೀ mangaluriಗರ ಜೊತೆ ತಾವು ಬೆರೆತಿದ್ದೀರಿ. ಪ್ರಕೃತಿಯ ಈ ಒಂದು ವೈಶಿಷ್ಟ್ಯ, ಬಣ್ಣಗಳು ಕೂಡ ಚಿಕಿತ್ಸೆಯನ್ನು ನೀಡ್ತದೆ, ಉಪಶಮನವನ್ನು ನೀಡ್ತದೆ, ಯಾವ ರೀತಿ?
ಸೊ ಮೊದಲನೇಗೆ ತುಂಬ ಧನ್ಯವಾದ mangaluriನ ಜನತೆಗೆ. ಸೊ ಅದ್ಭುತವಾದ ಪ್ರತಿಕ್ರಿಯೆ. ಸೊ ಅಂದ್ಕೊಂಡಿದ್ದೆ ಒಂದು 400-500 ಜನ ಬರ್ತಾರೆ ಹೆಲ್ತ್ ಕ್ಯಾಂಪಿಗೆ ಅಂತ, ಬಟ್ 1500ಕ್ಕಿಂತ ಹೆಚ್ಚು ಜನ ಭಾಗವಹಿಸಿದರು.
ಖಂಡಿತ. ಹ್ಞೂ ಹ್ಞೂ
ಆ್ಯಂಡ್ ಎಲ್ರಿಗೂ ಉಚಿತ ಚಿಕಿತ್ಸೆನ ನೀಡ್ತೀವಿ.
ಹ್ಞೂ
ಸೊ ತುಂಬ ಅದ್ಭುತವಾದ ಪ್ರತಿಕ್ರಿಯೆ, ಎಲ್ಲ ವಯಸ್ಸಿನ ಜನನೂ ಬಂದಿದ್ದರು.
ಹ್ಞೂ ಹ್ಞೂ
ಈ ಕಲರ್ therapyನೂ ಅಷ್ಟೇ, ಮಕ್ಕಳಿಂದ ಹಿಡಿದು ಏಜ್ಡ್ ಪೀಪಲ್ವರೆಗೂ ಎಲ್ಲರೂ ಬಳಸ್ಬೋದು.
ಹ್ಞೂ
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಹ್ಞೂ
ಜಸ್ಟ್ ಕಲರ್ಸ್, ಅದು ನ್ಯಾಚುರಲ್ ಕಲರ್ಸ್ ಆಗಿರ್ಬೋದು, ಈವನ್ ಸ್ಕೆಚ್ ಪೆನ್ ಆಗಿರ್ಬೋದು, ಸಿಂಪಲ್ ನಾರ್ಮಲ್ ಸ್ಕೆಚ್ ಪೆನ್ನು.
ಹ್ಞೂ ಹ್ಞೂ ಹ್ಞೂ
ಈ ಮಕ್ಕಳಲ್ಲಿ ಈ ಪ್ರೈಮರಿ ಸ್ಕೂಲಲ್ಲಿ ಪೇಂಟಿಂಗ್ ಯೂಸ್ ಮಾಡ್ತಾರೆ, ಸೇಮ್ ಕಲರ್ಸನ್ನು ಬಳಸ್ಬಿಟ್ಟು ನಮ್ಮ ದೇಹದ ರಿಫ್ಲೆಕ್ಸಾಲಜಿ ಮೇಲೆ ಟ್ರೀಟ್ ಮಾಡ್ಬೋದು.
ಹೌದು ಹೌದು, ಖಂಡಿತ. ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ ಏನೆಲ್ಲ ಆಗುತ್ತೋ ಅದು ಅದರದ್ದು ಎನರ್ಜಿ ರಿಫ್ಲೆಕ್ಷನ್ನು ಪಾಮ್ ಮತ್ತು ಇಯರ್ ಮೇಲೆ ಇರುತ್ತೆ.
ಹ್ಞೂ ಓಹೋ,
ಈಗ ಸ್ವಿಚ್ ಹಾಕಿದ್ರೆ ಲೈಟ್ ಆಗುತ್ತೆ, ಅಲ್ಲಿಂದ ಅಲ್ಲಿಗೆ ಏನು ಕನೆಕ್ಷನ್ ಇದೆ?
ಖಂಡಿತ. ಹ್ಞೂ
ವೈರ್ ಕನೆಕ್ಷನ್ ಇದೆ, ಎಲೆಕ್ಟ್ರಿಕಲ್ ವೈರ್ ಕನೆಕ್ಷನ್ ಇದೆ.
ಹೌದು ಹೌದು.
ಅದೇ ಥರ ನಮ್ಮ ಬಾಡಿನಲ್ಲಿ ಮೆರಿಡಿಯನ್ಸ್ ಅಂತ ಇರುತ್ತೆ.
ಹ್ಞೂ
ಚೈನೀಸ್ ಸಿಸ್ಟಮಲ್ಲಿ ಇದನ್ನು ಮೆರಿಡಿಯನ್ಸ್ ಅಂತ ಕರೀತಾರೆ.
ಹ್ಞೂ
ಇಂಡಿಯನ್ ಸೈನ್ಸಲ್ಲಿ ಇದನ್ನು ಮರ್ಮ ಪಾಯಿಂಟ್ಸ್ ಅಂತ ಕರೀತಾರೆ, ಮರ್ಮ ಬಿಂದುಗಳು ಅಂತೇಳಿ, ವರ್ಮ ಬಿಂದುಗಳು ಅಂತಲೂ ಅಂತಾರೆ ತಮಿಳ್ನಾಡಲ್ಲಿ.
ಹ್ಞೂ ಖಂಡಿತ. ಹ್ಞೂ
ಆ ಬಿಂದುಗಳನ್ನು ಆ್ಯಕ್ಟಿವೇಟ್ ಮಾಡಿದಾಗ, ಫಾರ್ ಎಕ್ಸಾಂಪಲು ನಿಮಗೆ ಹೊಟ್ಟೆ ಉಬಾರ ಇದೆ, ಹೊಟ್ಟೆ ನೋವಿದೆ, ಅಜೀರ್ಣ ಇದೆ ಅಂದಾಗ ಹೊಟ್ಟೆ ರಿಫ್ಲೆಕ್ಸನ್ನು ನಾವಿಲ್ಲಿ ಪ್ರೆಸ್ ಮಾಡ್ತೀವಿ, ಇಲ್ಲಿ ಮತ್ತು ಇಲ್ಲಿ.
ಹ್ಞೂ ಹ್ಞೂ
ಇದನ್ನು 15ರಿಂದ 20 ಸತಿ ಪ್ರೆಸ್ ಮಾಡಿದಾಗ, ಆ ರಿಫ್ಲೆಕ್ಷನ್ ಪ್ರೆಸ್ ಮಾಡಿದಾಗ ಇವಾಗ ಹೇಗೆ ಸ್ವಿಚ್ ಹಾಕಿರೋ ಲೈಟ್ ಹೇಗೆ ಆನ್ ಆಗುತ್ತೋ ಅದೇ ಥರನೇ ನೀವು ಯಾವಾಗ ಇಲ್ಲಿ ಪ್ರೆಸ್ ಮಾಡ್ತೀರೋ ಸ್ಟಮಕ್ಕಿಗೆ ಎನರ್ಜಿ ಪಂಪ್ ಆಗುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ.
ಸೊ ಆವಾಗ ಯಾವಾಗ ಎನರ್ಜಿ ಸಿಗುತ್ತೋ, ಸ್ಟಮಕ್ಕಿಗೆ ಎನರ್ಜಿ ಫ್ಲೋ ಆಗುತ್ತೋ, ಎನರ್ಜಿ ಜೊತೆನೇ ಬ್ಲಡ್ ಫ್ಲೋ ಆಗುತ್ತೆ.
ಹ್ಞೂ ಹ್ಞೂ
ಬ್ಲಡ್ಡಲ್ಲಿ ಎಲ್ಲ ಆಕ್ಸಿಜನ್ನು, ನ್ಯೂಟ್ರಿಯೆಂಟ್ಸು, ಗ್ಲೂಕೋಸು ಎಲ್ಲ ಇರುತ್ತೆ.
ಈಗ ಸಾಮಾನ್ಯರನ್ನು ಕಾಡುವಂಥ ಒಂದು ಸಂದೇಹ ಅಂದರೆ ಅಲ್ಲಿ ತಡೆಗಳಿರೋದು, ಬ್ಲಾಕ್ಸ್ ಅಂತ ನಾವು ಹೇಳ್ತೇವೆ, ಆ ರೀತಿ ಏನಾದರೂ ಇರ್ತದಾ?
ಒಂದು ಬ್ಲಾಕ್ಸ್ ಇರ್ಬೋದು, ಎನರ್ಜಿ ಬ್ಲಾಕೇಜ್ ಇರ್ಬೋದು, ಇಲ್ಲ ಎನರ್ಜಿನೇ ಕಡಿಮೆ ಇರ್ಬೋದು.
ಹ್ಞೂ ಹಾಂ ಹಾಂ.
ಸ್ಟಮಕ್ ಮೆರಿಡಿಯನಲ್ಲಿ ಎನರ್ಜಿ ಕಡಿಮೆ ಇದ್ದಾಗ ನೀವು ಸ್ವಲ್ಪ ಹಾರ್ಡ್ ಫುಡ್ ತೊಗೊಂಡ್ರೆ, ನಾನ್ ವೆಜ್ ತೊಗೊಂಡ್ರೆ, ಗಟ್ಟಿ ಪದಾರ್ಥ ತಂದರೆ ಅಜೀರ್ಣ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗ ಸ್ಟಮಕ್ ಮೆರಿಡಿಯನ್ಗೆ ಎನರ್ಜಿ ಫ್ಲೋ ಮಾಡ್ತೀವಿ, ಆಟೋಮೆಟಿಕ್ಕಾಗಿ ಬಾಡಿ ಏನು ಮಾಡುತ್ತೆ, ಬಾಡಿ ಒಂದು ಎಕ್ಸಲೆಂಟ್ ಮೆಕ್ಯಾನಿಸಮ್ ಇರುತ್ತೆ, ತನಿಗೆ ತಾನೇ ಸೆಲ್ಫ್ ಹೀಲ್ ಆಗೋ ಮೆಕ್ಯಾನಿಸಮ್ ಇರುತ್ತೆ.
ಹ್ಞೂ ಹ್ಞೂ ಖಂಡಿತ. ಹೌದು. ಹ್ಞೂ
ಅದಕ್ಕೆ ಅದು ಹೇಳುತ್ತೆ, ನನಗೆ ಕೆಮಿಕಲ್ಸ್ ಏನು ಬೇಡ, ಡ್ರಗ್ಸ್ ಏನು ಬೇಡ, ನನಗೆ ಎನರ್ಜಿ ಕೊಡು, ನಾನು ವಾಸಿ ಆಗ್ತೀನಿ ಅಂತ.
ಹ್ಞೂ
ಆ ಎನರ್ಜಿ ಮೆರಿಡಿಯನ್ನ 2000 ವರ್ಷಗಳ ಹಿಂದೆಯೇ ನಮ್ಮ ಪೂರ್ವಜರು ಐಡೆಂಟಿಫೈ ಮಾಡಿದ್ದಾರೆ.
ಖಂಡಿತ.
ಅದು ಇಂಡಿಯನ್ ಸೈನ್ಸ್, ಆಯುರ್ವೇದದಲ್ಲಿ ಮರ್ಮ ಬಿಂದುಗಳು ಅಂತಾರೆ, ಚೈನೀಸಲ್ಲಿ ಅದನ್ನು ಅಕ್ಯುಪ್ರೆಷರ್ ಆರ್ ಅಕ್ಯುಪಂಚರ್ ಪಾಯಿಂಟ್ಸ್ ಅಂತಾರೆ.
ಹೌದು, ಮರ್ಮ ಚಿಕಿತ್ಸೆ. ಹ್ಞೂ ಹ್ಞೂ
ವರ್ಡ್ ಚೇಂಜ್ ಅಷ್ಟೇ, ಸಿಸ್ಟಮ್ ಒಂದೇ, ಸ್ಟೈಲ್ ಒಂದೇ, ಆ್ಯಂಡ್ ಅದು ಸಿದ್ಧಾಂತಗಳು ಒಂದೇ.
ಸಿದ್ಧಾಂತಗಳು ಒಂದೇ. ಹ್ಞೂ
ಯಾವಾಗ ಇಲ್ಲಿ ಪ್ರೆಷರ್ ಮಾಡ್ತೀರೋ ಸ್ಟಮಕ್ಕಿಗೆ ಎನರ್ಜಿ ಫ್ಲೋ ಆಗಿ ಅದು ಸೆಲ್ಫ್ ಹೀಲಿಂಗ್ ಆಗುತ್ತೆ.
ಹ್ಞೂ
ಇಲ್ಲ ಪ್ರೆಷರ್ ಮಾಡೋಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂದರೆ, ಪ್ರೆಷರ್ ಮಾಡಿದರೆ ಏನು ಎನರ್ಜಿ ವೇರಿಯೇಷನ್ ಆಗುತ್ತೆ ಅದನ್ನೇ ನಾವು ಒಂದು ಮ್ಯಾಗ್ನೆಟ್ ಹಾಕಿ ಮಾಡ್ಬೋದು.
ಹ್ಞೂ
ಮ್ಯಾಗ್ನೆಟಲ್ಲಿ ಒಂದು ಎನರ್ಜಿ ಫ್ಲೋ ಇರುತ್ತೆ.
ಹ್ಞೂ
ನಾರ್ತ್ ಪೋಲಿಂದ ಸೌತ್ ಪೋಲಿಗೆ energy flux, magnetic flux flow ಆಗ್ತಾ ಇರುತ್ತೆ, ಅದರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ
ಇವಾಗ ಹೊಸದಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಬಣ್ಣಗಳಿಂದ ಮಾಡ್ತಾಯಿದ್ದೀವಿ.
ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು ಬಣ್ಣ ಸ್ಕೈ ಬ್ಲೂ ಕಲರ್.
ಹ್ಞೂ ಹಾಂ
ಸೊ ಈ ಬಣ್ಣನ ನೀವು ಸ್ಟಮಕ್ ರಿಫ್ಲೆಕ್ಸ್ ಮೇಲೆ ನೋಡಿ, ಇಲ್ಲಿ ಮತ್ತು ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಮೇಲೆ ಹಾಕಿದಾಗ ಇದ್ರದ್ದು ಫ್ರೀಕ್ವೆನ್ಸಿ ಎಷ್ಟಿದೆ ಗೊತ್ತಾ?
ಹ್ಞೂ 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 ಹ್ಞೂ
10 to the power of 14 hertz.
10 to the power of 14.
14 ಅಂದರೆ 10ರ ಘಾತ 14,
ಒಂದರ ಮುಂದೆ 14 ಸೊನ್ನೆ ಹಾಕೋದಾಗ.
14 0. ನಿನ್ನ ಮೊಬೈಲ್ ಫ್ರೀಕ್ವೆನ್ಸಿ ಎಷ್ಟು ಗೊತ್ತಾ?
ಹ್ಞೂ
ಮೊಬೈಲ್ ಫ್ರೀಕ್ವೆನ್ಸಿ ಬಂದ್ಬಿಟ್ಟು 10ರ ಘಾತ 10, 10 to the power of 10.
10.
ಅಂದರೆ ನಿಮ್ಮ ಮೊಬೈಲ್ಗಿಂತ 1000 ಪಟ್ಟು ಫಾಸ್ಟಾಗಿ ಇದು ವೈಬ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಸೈನ್ಸ್, ಇದು ನಾನೇನು ಹೇಳೋದಲ್ಲ. It's electromagnetic spectrum ಅಂತ ಕರೀತಾರೆ.
ಹೌದು, ಖಂಡಿತ.
ಸೊ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮಲ್ಲಿ ಈ ಕಲರ್ಗೆ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರುತ್ತೆ.
ಹ್ಞೂ
ಇದಕ್ಕಿಂತ ನೆಕ್ಸ್ಟ್ ಹೈಯೆಸ್ಟ್ ಫ್ರೀಕ್ವೆನ್ಸಿ ಬಂದ್ಬಿಟ್ಟು UV rays.
ಹ್ಞೂ
ನಾವು MRI ಸ್ಕ್ಯಾನಿಂಗಿಗೆ, ಅದು ಎಕ್ಸ್ರೇಸ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ರೇಸ್, ಅಲ್ಟ್ರಾವೈಲೆಟ್ ರೇಸು ಮತ್ತು ಎಕ್ಸ್ ರೇಸು.
ಅಲ್ಟ್ರಾವೈಲೆಟ್. ಹ್ಞೂ ಹ್ಞೂ
ಅಷ್ಟು ಜಾಸ್ತಿ ಬೇಡ, ನಮಗೆ ವಿಸಿಬಲ್, ಈಸಿಲಿ ಅವೈಲೇಬಲ್.
ಹ್ಞೂ
ಈ ರಿಫ್ಲೆಕ್ಸ್ ಪಾಯಿಂಟಿಗೆ ಹಾಕಿದಾಗ ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನಗಳಲ್ಲಿ ನಿಮಗೆ ಈ ಸ್ಟಮಕ್ ರಿಲೇಟೆಡ್ ಕ್ರಾನಿಕ್ ಇಶ್ಯೂಸ್ ಇರ್ಬೋದು, ನಿಮಗೆ ಎಸಿಡಿಟಿ ಇರ್ಬೋದು, ಬ್ಲೋಟಿಂಗ್ ಇರ್ಬೋದು, ಇನೆಟಲ್ ಹರ್ನಿಯಾ ಇರ್ಬೋದು, ಇಲ್ಲ ನಿಮಗೆ ಉಮ್ಲಿಕಲ್ ಹರ್ನಿಯಾ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, what ever.
ಹ್ಞೂ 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 ಹ್ಞೂ
ನಾವು ಹೆಸರು ಬೇರೆ ಬೇರೆ ಕೊಟ್ಟಿದ್ದೀವಿ.
ಖಂಡಿತ.
ಗ್ಯಾಸ್ಟ್ರಿಕ್ಕಿಂದ ಹಿಡಿದು ಡಯಾಬಿಟೀಸ್ವರೆಗೆ ಬೇರೆ ಬೇರೆ ಹೆಸರು ಕೊಟ್ಟಿದ್ದೀವಿ ಬೇಸ್ಡ್ ಆನ್ the feeling.
ಆಯುರ್ವೇದದಲ್ಲಿರುವುದು ಮೂರೇ ಕಾಯಿಲೆ, ವಾತ, ಪಿತ್ತ, ಕಫ.
ಆಯುರ್ವೇದದಲ್ಲಿ ವಾತ ಪಿತ್ತ ಕಫ. ನಾವೇನು ಹೇಳ್ತೀವಿ ಇಲ್ಲಿ, ಸ್ಟಮಕ್ಕಲ್ಲಿ ಎಕ್ಸೆಸ್ ಆಫ್ ಪಿತ್ತ ಆಗಿದ್ದೇನ, ವಾಯು ಆಗಿದ್ದೇನ, ಇಲ್ಲ ಕಫ ಆಗಿದ್ದೇನ.
ಹ್ಞೂ ಹ್ಞೂ
ಸೊ ಯಾವುದೇ ಒಂದು ಅಂಗಕ್ಕೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಪಿತ್ತ ಕಮ್ಮಿ ಆಗಿರುತ್ತೆ, ಕಫ ವೃದ್ಧಿಯಾಗಿರುತ್ತೆ.
ಖಂಡಿತ. ಹ್ಞೂ
ಸೊ ಈ ಕಲರ್ ಏನು ಮಾಡುತ್ತೆ, ಸ್ಟಮಕ್ಕಲ್ಲಿರೋ ಕಫನ ಕಡಿಮೆ ಮಾಡಿ ಪಿತ್ತನ ವೃದ್ಧಿ ಮಾಡುತ್ತೆ.
ಹ್ಞೂ ಹ್ಞೂ
ಅವ್ರು 3ರಿಂದ 4 ದಿವಸದಲ್ಲಿ ಎಸಿಡಿಟಿ ಮಾತ್ರೆ ಬಿಡ್ತಾರೆ.
ಹ್ಞೂ
ಇವೆರಡೇ ಕಲರ್, ಎರಡೇ ಜಾಗದಲ್ಲಿ ನೀವು ಸ್ಕೈ ಬ್ಲೂ ಕಲರ್ ಹಾಕಿದರೆ ಸಿಂಪಲ್ ಆ್ಯಂಡ್ ಎಫೆಕ್ಟಿವ್, ಮತ್ತು ನೋ ಸೈಡ್ ಎಫೆಕ್ಟ್.
ಹ್ಞೂ ಹ್ಞೂ ಅದನ್ನೇ ಕೇಳಬೇಕಂತಿದೆ ತಮ್ಮ ಮಾತಿನ ಮಧ್ಯೆ, ತಾವು ಕೂಡ ಉತ್ತರ ಕೊಡ್ಬೋದು.
ಯಾವಾಗಾದ್ರು ಮಧ್ಯಾಹ್ನ ಊಟ ಆದಮೇಲೆ ಇಲ್ಲ.
ಇಲ್ಲಿ ಹಾಕಬೇಕಾದಂತಹ ಏನು ಬಿಂದು ಅಥವಾ ಬಣ್ಣವನ್ನು ತಪ್ಪಿ ಇಲ್ಲಿ ಹಾಕಿದ್ರು ಇಲ್ಲಿ ಹಾಕಿದ್ರೆ ಒಂದು ಸಮಸ್ಯೆ ಆಗ್ತದೆ ಕಲಿಯುವಂತಹ ಸಂದರ್ಭಗಳಲ್ಲಿ.
ಇಲ್ಲ <laughs> ಇಲ್ಲಿ ಚೂರು ಒಂದು ಸ್ವಲ್ಪ ಹೀಟ್ ಕೋಲ್ಡ್ನಲ್ಲಿ ವ್ಯತ್ಯಾಸಗಳಾಗ್ತದೆ ಹೊರತು ಆ ರೀತಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ.
ಹ್ಞೂ
ಯಾವುದೇ ಇದ್ರೂ ಸಹ ಸರ್ ಹೇಳಿದಾಗೆ ನಮಗೆ 3 ದಿನದಲ್ಲಿ ಅದು ರಿಕವರ್ ಮಾಡ್ಕೊಳ್ತದೆ ಬಾಡಿ.
ಹ್ಞೂ ಹ್ಞೂ ಹ್ಞೂ
ತನ್ನಷ್ಟಕ್ಕೆ ಕಾಯಿಲೆಗಳು ಕೂಡ ಅಷ್ಟೇ, 3 ದಿನ ಅದು ಟೈಮ್ ಇರ್ತದೆ, 3 ದಿನದಲ್ಲಿ ಅದು ರಿಕವರ್ ಮಾಡ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಆ ನಂತರ ನಿಮಗೆ ಮತ್ತೂ ಸಹ ಇದ್ದರೆ ಮಾತ್ರ ಈ ಕಲರ್ಸನ್ನು ಯೂಸ್ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಸರ್ ಹತ್ರ ಇನ್ನೊಂದು ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನೀವು ಝೀರೋ ಮೆಡಿಟೇಷನ್ ಬಗ್ಗೆ ಸುಮಾರು ಸತಿ ಮಾತಾಡಿದ್ದೀರಿ. ಹಾಗೆ ಆ ಝೀರೋ ಮೆಡಿಟೇಷನ್ನು ಜನರಿಗೆ ಅದು ಹೇಗಿರುತ್ತೆ, ಆ ಫೀಲಿಂಗ್ ಏನು ಅಂತ ಬೇಕು. ಸೊ ಶೂನ್ಯ ಧ್ಯಾನ.
ಶೂನ್ಯ ಧ್ಯಾನ.
ಇದು ಅನಾದಿ ಕಾಲದಿಂದನೂ ಇದೆ ಶೂನ್ಯ ಧ್ಯಾನ ಅನ್ನೋದು. ನಮ್ಮ ಪೂರ್ವಜರು ಏನು ಹೇಳ್ತಾರೆ ಅಂದರೆ, ಈವನ್ ಶಂಕರಾಚಾರ್ಯರೇ ಹೇಳಿದ್ದಾರೆ, ಅಹಂ ಬ್ರಹ್ಮಾಸ್ಮಿ ಅಂತ. ನಮ್ಮ ಒಳಗಡೆನೇ ಎಲ್ಲ ಶಕ್ತಿ ಅಡಗಿರುತ್ತಂತ.
ಖಂಡಿತ.
ಬಟ್ ಅದನ್ನು ತೆಗೆಯೋದು ಹೇಗೆ?
ಹೊರ ತೆಗೆಯುವುದು ಅದು ಮುಖ್ಯ.
ತೆಗೆಯೋದು ಹೇಗೆ?
ಹಾಂ
ಶೂನ್ಯ ಧ್ಯಾನ ಒಂದು ಮೆಥಡ್, ಅಂದರೆ ಜೀರೋ ಸ್ಟೇಟ್ ಮೆಡಿಟೇಷನ್ ಅಂತ ಕರಿತೀವಿ.
ಹಾಂ ಹ್ಞೂ
ನೀವು ಆಜ್ಞಾಚಕ್ರದಿಂದ ಇನ್ನರ್ ಜರ್ನಿ ಮಾಡಿದಾಗ ನೀವು ಸಂಪೂರ್ಣವಾಗಿ ಶೂನ್ಯಕ್ಕೆ ಜಾರ್ತೀರ ಕೆಲವೇ ನಿಮಿಷಗಳಲ್ಲಿ.
ಹ್ಞೂ
ಯಾವಾಗ ನಿಮ್ಮ ತನು ಮನ ಧನ ಕಂಪ್ಲೀಟ್ ಬ್ಲ್ಯಾಕ್ ನಥಿಂಗ್ನೆಸ್ ಹೋಗುತ್ತೆ, ಆ ಶೂನ್ಯಕ್ಕೆ ಹೋದಾಗ ನಿಮ್ಮ ಥಾಟ್ಸಿಗೆ ಒಂದು ಎಕ್ಸ್ಟ್ರಾ ಪವರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇನ್ನೊಬ್ರಿಗೆ ವಾಸಿ ಮಾಡೋದಕ್ಕೆ ಉಪಯೋಗಿಸ್ಬೋದು, ಬ್ಲೆಸ್ ಮಾಡೋದಕ್ಕೆ ಉಪಯೋಗಿಸ್ಬೋದು.
ಆಧ್ಯಾತ್ಮಿಕವಾಗಿ ನಾವು ದೇಹ ಭಾವವನ್ನು ಬಿಡುವುದಂತ ಹೇಳ್ತೇವೆ.
ನಾವು ಯಾರೋ ಸ್ವಾಮೀಜಿ ತಾಗ ಹೋಗ್ತೀವಿ, ಬ್ಲೆಸ್ ಮಾಡ್ತಾರೆ.
ಹ್ಞೂ
ಅವರು ಬ್ಲೆಸ್ ಮಾಡ್ಬೇಕಾದ್ರೆ ಶೂನ್ಯದಲ್ಲಿ ಇರ್ತಾರೆ. ಆ ಆಶೀರ್ವಾದ ಪಡೆಯೋದಕ್ಕೆ ಎಷ್ಟೋ ಜನ ಸಾವಿರಾರು ಕಿಲೋಮೀಟ್ರ್ ದೂರದಿಂದ ಒಬ್ಬ ವ್ಯಕ್ತಿ ತಗೋಗ್ತಾರೆ.
ಬಂದಿರ್ತಾರೆ. ಹ್ಞೂ
ಯಾಕಾಗಿ ಅಂದರೆ ಅವರು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಏನದು ಸಾಧನೆ ಅಂದರೆ ಶೂನ್ಯಕ್ಕೆ ಜಾರೋ ಕಲೆ. ಯಾವಾಗ ಶೂನ್ಯಕ್ಕೆ ಜಾರ್ತೀರೋ ನಿಮ್ಮ ಥಾಟ್ಸಿಗೆ ಪವರ್ ಬಂದ್ಬಿಡುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್, ನಾನು ತುಂಬ ಖುಷಿಯಾಗಿದ್ದಾಗ, ತುಂಬ ದುಃಖದಾಗಿದ್ದಾಗ ಮನಸ್ಸು ಶೂನ್ಯಕ್ಕೆ ಜಾರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ತುಂಬ ನಥಿಂಗ್ನೆಸ್ಸಲ್ಲಿದ್ದಾಗ ಅವಾಗ ನೀವು ಏನೇ ಅಂದ್ಕೊಳ್ಳಿ ಆಗುತ್ತೆ.
ಹ್ಞೂ
ಅದನ್ನು ಇಂಗ್ಲೀಷಲ್ಲಿ ಇಂಟ್ಯೂಷನ್ ಅಂತಾರೆ, ಇಂಟ್ಯೂಷನ್ ಮೈಂಡ್ ಅಂತಾರೆ.
ಹೌದು.
ಕೆಲವ್ರಿಗೆ ಲಾಜಿಕಲ್ ಥಿಂಕಿಂಗ್ ಇರುತ್ತೆ, ಪ್ಲಸ್ಸು ಮೈನಸ್ಸು ಒಳ್ಳೆಯದು ಕೆಟ್ಟದ್ದು ಯೋಚನೆ ಮಾಡ್ತಾರೆ.
ಹ್ಞೂ
ಕೆಲವ್ರಿಗೆ ಇಂಟ್ಯೂಷನ್ ಇರುತ್ತೆ, ನಾನು ಅಂದ್ಕೊಂಡಿದ್ದೀನಿ ಮಾಡ್ತೀನಿ, ನಾನು ಅಂದ್ಕೊಂಡಿದ್ದೀನಿ ಅದನ್ನು ಆಗುತ್ತೆ.
ಹ್ಞೂ
So that is the power of thought.
ಹ್ಞೂ
ಅಂದರೆ ಆ ಫ್ಲೋಟಿಂಗ್ ಲೆವೆಲ್ ಅಂತ ಹೇಳಿದ್ರೆ ಸರ್, ನೀವು ಕಂಪ್ಲೀಟ್ ಬಾಡಿ ಲೈಟ್ ಫೀಲಿಂಗ್ ಆಗಿಬಿಟ್ಟು floating kind ಆಗುತ್ತೆ ಅದು.
Nothing, body mind ಏನು ಫೀಲ್ ಆಗಲ್ಲ. ಇವಾಗ ಸುಮಾರು ಥರ ಮೆಡಿಟೇಷನ್ಸ್ ಇದೆ.
ಹ್ಞೂ
ಕೆಲವರು ಬ್ರೀತಿಂಗ್ ಅನ್ನು ಅಬ್ಸರ್ವ್ ಮಾಡಿ ಅಂತಾರೆ, ಆನಾಪಾನ ಸತಿ ಅಂತ.
ಹೌದು.
ಹ್ಞೂ
ಕೆಲವರು ಲೈಟ್ ಅಬ್ಸರ್ವ್ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಓಕೆ, ಕೆಲವರು ಚಕ್ರ ಧ್ಯಾನ ಅಂತ ಮಾಡ್ತಾರೆ.
ಹ್ಞೂ
ಬೇರೆ ಬೇರೆ ಪದ್ಧತಿ. ಬಟ್ ನಮ್ಮ basavaacuacademyನಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು ಶೂನ್ಯ ಧ್ಯಾನ.
ಹ್ಞೂ
ಶೂನ್ಯ ಧ್ಯಾನ ಪ್ರತಿ ನಿಮಿಷ ಒಂದು 5-10 ನಿಮಿಷ ಎಲ್ಲರೂ ಮಾಡ್ಬೋದು ಸರ್, ಎಲ್ಲರೂ ಮಾಡ್ಬೋದು.
ಅದು ಎಲ್ರಿಗೂ ಸಾಧ್ಯ ಆಗುತ್ತಾ ಸರ್? ಹ್ಞೂ ಹ್ಞೂ <laughs> ಪ್ರಶ್ನೆ.
ನಿಮ್ಮ ತಲೆ ಖಾಲಿ ಆಗಬೇಕಷ್ಟೆ. ಶೂನ್ಯ ಧ್ಯಾನದ ಒಂದು ಅಡ್ವಾಂಟೇಜ್ ಏನಂದರೆ, ಇವತ್ತು 100ಕ್ಕೆ 80% ಕಾಯಿಲೆ ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತಾರೆ ಡಾಕ್ಟರ್ಸ್.
ಹಾಂ ಹೌದು ಹೌದು.
ಅಂದರೆ ತಲೆಯಿಂದನೂ ಉದ್ಭವ ಆಗೋದು ಈ ನಮ್ಮ ಟೆನ್ಷನ್ನು, ಭಯ, ನೆಗೆಟಿವ್ ಥಿಂಕಿಂಗ್.
ಹ್ಞೂ
ನೀವು ದಿನನಿತ್ಯ ಒಂದು 5-10 ನಿಮಿಷ ಶೂನ್ಯ ಧ್ಯಾನ ಮಾಡ್ತಾ ಹೋದರೆ automatically over the period of few ವೀಕ್ಸಲ್ಲಿ ನಿಮ್ಮ ಮೈಂಡು ಝೀರೋಗೆ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅದು ಒಳ್ಳೇದಾದರೂ ಕೆಟ್ಟದಾದರೂ ಸುಮ್ಮನೆ ಪ್ರೇಕ್ಷಕನಾಗಿ ಅಬ್ಸರ್ವ್ ಮಾಡ್ತೀರಾ ನೀವು, ಅದರಲ್ಲಿ ನಿಮ್ಮ ಎಮೋಷನ್ ಇನ್ವಾಲ್ವ್ ಆಗಲ್ಲ.
ಹ್ಞೂ ಈಗ ಸಾಮಾನ್ಯರ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ, ನೀವು ಅದರ ಬಗ್ಗೆ ಅಧ್ಯಯನ ಮಾಡಿದರೆ ಹಾಗಾಗಿ ಹೇಳ್ತೇನೆ.
ಯಾವಾಗ ನಿಮ್ಗೆ ಎಮೋಷನ್
ಒಂದು ಬಣ್ಣ ಹಚ್ತೀರಿ, ಯಾವ ರೀತಿ ಕೆಲಸ ಮಾಡ್ತದೆ? ನೀಲಿ ಬಣ್ಣ ಆದರೆ ಯಾವ ರೀತಿ ಕೆಲಸ ಮಾಡ್ತದೆ?
ಸೊ ಒಂದೊಂದು ಕಲರ್ಗೆ ಒಂದೊಂದು ತತ್ವ ಅಂತಿರುತ್ತೆ.
ಹ್ಞೂ
So for example yellow colour, ಸೊ ಎಲ್ಲೋ ಭೂತತ್ವದ ಸಂಕೇತ.
ಹ್ಞೂ ಹಾಂ.
ಭೂಮಿಗೆ ಏನೇ ಹೋಗ್ಬೇಕಂದ್ರೆ ಎಲ್ಲೋ ಕಲರಲ್ಲಿ ಹೋಗುತ್ತೆ.
ಹ್ಞೂ.
ಯಾರೇ ಸಾಯೋದಕ್ಕಿಂತ ಮುಂಚೆ ಕಣ್ಣು ಎಲ್ಲೋ ಇರುತ್ತೆ.
ಹೌದು.
ಒಂದು ಎಲೆ ಉದುರಬೇಕಂದ್ರೆ ಎಲ್ಲೋ ಆಗುತ್ತೆ.
ಹ್ಞೂ
ಒಂದು ಹಣ್ಣು ಭೂಮಿಗೆ ಹೋಗ್ಬೇಕಂದ್ರೆ ಎಲ್ಲೋ ಆಗುತ್ತೆ. ಪ್ರತಿಯೊಂದು ನ್ಯಾಚುರಲ್ ಆಗಿ ಜೀವ ಇರ್ತಕ್ಕಂಥ ವಸ್ತು ಭೂಮಿಗೆ ವಾಪಸ್ ಹೋಗ್ಬೇಕಂದ್ರೆ ಅದು ಎಲೆ, ಹಣ್ಣು, ಕಾಯಿ, ಹೂವು ಎಲ್ಲೋ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಪೃಥ್ವಿಯ ಬಣ್ಣ ಎಲ್ಲೋ.
ಹ್ಞೂ
ಪೃಥ್ವಿದು ಒಂದು ಗುಣ ಏನಂದರೆ, ಎಲ್ಲಿ ನೀರಿರುತ್ತೆ ಅಲ್ಲಿ ಮಣ್ಣು ಹಾಕಿದ್ರೆ ಏನಾಗುತ್ತೆ?
ಹ್ಞೂ
ನೀರು ವ್ಯಾನಿಷ್ ಆಗಿಬಿಡುತ್ತೆ.
ಹೌದು, ಹೀರಿಕೊಳ್ಳುತ್ತೆ.
ಸೊ ನೀರನ್ನು ಹೀರ್ಕೊಳುತ್ತೆ.
ಹ್ಞೂ
ನಿಮ್ಮ ದೇಹದಲ್ಲಿ ಎಲ್ಲೇ ಹೆಚ್ಚು ನೀರಿದ್ದರೆ ಅದನ್ನು ಅದ್ಭುತವಾಗಿ ತೆಗೆಯಂಥ ಬಣ್ಣ ಎಲ್ಲೋ.
ಹ್ಞೂ ಹಳದಿ.
ಫಾರ್ ಎಕ್ಸಾಂಪಲ್, ಪದೇ ಪದೇ ಯೂರಿನ್ಗೆ ಹೋಗ್ತಿರ್ತಾರೆ. ಈ ಡಯಾಬಿಟಿಸ್ ಪೇಷಂಟ್ ಇರ್ಬೋದು, ಕಿಡ್ನಿ ಪೇಷಂಟ್ ಇರ್ಬೋದು, ಪದೇ ಪದೇ ಯೂರಿನ್ಗೆ ಯಾಕೆ ಹೋಗ್ತಿದ್ದಾರೆ ಅಂತಂದ್ರೆ ಅಲ್ಲಿ ನೀರಿನ ಅಂಶ ಜಾಸ್ತಿ ಇದೆ ಬಾಡಿನಲ್ಲಿ.
ಹೌದು. ಹ್ಞೂ ಹ್ಞೂ
ನಾನು ನೋಡಿ, ಇದು ಯೂರಿನರಿ ಬ್ಲಾಡರ್ ರಿಫ್ಲೆಕ್ಸ್.
ಹ್ಞೂ
ದೇಹದ ಮುಂಭಾಗ ಅಂದರೆ ಇದು ಯೂರಿನರಿ ಬ್ಲಾಡರ್, ಇದು ದೇಹದ ಹಿಂಭಾಗ, ಇದು ಕಿಡ್ನಿ ರಿಫ್ಲೆಕ್ಸ್. ಸುಜೋಕದಲ್ಲಿ ಡಾಕ್ಟರ್ ಪಾರ್ಕ್ ಜೋ ಅಂತೇಳಿ ಈ ರಿಫ್ಲೆಕ್ಸಾಲಜಿನ ಇಂಟ್ರೊಡ್ಯೂಸ್ ಮಾಡಿದ್ದು ಸೌತ್ ಕೊರಿಯಾದವರು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕಿಡ್ನಿಗೆ ನಾನು ಎಲ್ಲೋ ಹಾಕ್ತೀನಿ, ಇಲ್ಲಿ ಯೂರಿನರಿ ಬ್ಲಾಡರ್ಗೂ ಎಲ್ಲೋ ಹಾಕ್ತೀನಿ.
ಹ್ಞೂ ಹ್ಞೂ
ಯಾರಾದರೂ ಹಾಕ್ಕೋಬೋದು.
ಹ್ಞೂ
ಯಾರಾದರೂ ರಾತ್ರಿ ಒಂದು 5-6 ಸತಿ ಯೂರಿನೇಷನ್ಗೆ ಹೋಗ್ತೀರಿ ಅಂದರೆ ಇಲ್ಲಿ ಮತ್ತು ಇಲ್ಲಿ ಎಲ್ಲೋ ಹಾಕಿದರೆ ನೈಟ್ ಎದ್ದಾಳಲ್ಲ.
ಹ್ಞೂ
ಬಟ್
ಅಷ್ಟು ಶಕ್ತಿ ಇದೆ ಅದರಲ್ಲಿ, ಬಣ್ಣದಲ್ಲಿ.
ನೀರನ್ನು ಸ್ಟಾಪ್ ಮಾಡೋ ಶಕ್ತಿ ಭೂಮಿಗೊಂದೇ ಇರೋದು. ಇಲ್ಲಿ ದೊಡ್ಡ ಕಡಲೆ ಅರಬ್ಬಿ ಸಮುದ್ರ ಇದೆ mangaluru ಹತ್ರ, ಅದನ್ನು ಅಲ್ಲಿಗೆ ತಡೆದು ನಿಲ್ಲಿಸಿರೋದು ಯಾರು?
ಭೂಮಿ.
ಭೂಮಿ ತಾನೇ. ಸೊ ನೀರನ್ನು ತಡೆದು ಅಲ್ಲಿಗೆ ನಿಲ್ಲಿಸೋ ಶಕ್ತಿ ಇರೋದು ಯೆಲ್ಲೋ ಕಲರ್ಗೆ. ಯಾರಾದರೂ ಇಲ್ಲ ನನಗೇನು ಫ್ರೀಕ್ವೆಂಟ್ ಯೂರಿನೇಷನ್ ಇಲ್ಲ ಆದರೂ ಹಾಕೋಬೋದಾ? ಹಾಕ್ಕೊಳ್ಳಿ, ಟ್ರೈ ಮಾಡಿ. ಬೆಳಿಗ್ಗೆ ಸುಸ್ಸು ಮಾಡೋಕ್ಕೆ ಕಷ್ಟಪಡ್ತೀರಾ, ಯಾಕಂದರೆ ಕಡಿಮೆ ಹೀರಿಕೊಂಡ್ಬಿಟ್ಟಿರ್ತೈತೆ.
ಓಹ್, ಸಾಕಷ್ಟು ಕರೆಗಳಿದೆ, ಆದರೆ ಸಮಯ ಹೆಚ್ಚಿಲ್ಲ, ಹಾಗೆ ಕೆಲವೇ ಕೆಲವು ಕರೆಗಳನ್ನು ನಾವು ಸ್ವೀಕಾರ ಮಾಡ್ತೇವೆ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ, ಮಾತಾಡಿಯಮ್ಮ. ನಿಮ್ಮ ಹೆಸರು ಹೇಳ್ಬೋದಾ?
ನನ್ನ ಹೆಸರು ರತ್ನ ಅಂತ.
ಮಾತಾಡಿಯಮ್ಮ, ಹೇಳಿ. ನೇರವಾಗಿ ಡಾಕ್ಟರ್ ಬಸವರಾಜ್ ಅವರ ಜೊತೆ ಮಾತಾಡಿ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ನನ್ನ ನಿಮ್ಮ ಕ್ಲಾಸಿಗೆ ಜಾಯಿನ್ ಮಾಡಿ ಮಾಡಿ ನನ್ನ ಆರೋಗ್ಯನ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಅದನ್ನ ಈ ಮೂಲಕ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋ ಒಂದು ಸಂದರ್ಭ ಕಾಲ್ ಮಾಡಿದೆ.
ತುಂಬ ಖುಷಿ ಆಗುತ್ತಮ್ಮ, ನಿಮಗೆ ನೀವೇ ವಾಸಿ ಮಾಡ್ಕೊಂಡಿರಿ ಅಂತ ಕೇಳೋದೇ ಖುಷಿ ಆಗುತ್ತೆ.
ಹೌದು ಸರ್, ಆಕ್ಚುಲಿ ನನಗೆ ಹಾರ್ಟ್ ಅಂದ್ರೆ ಹಾರ್ಟ್ ರೇಟ್ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಬಿಲೋ 40 ಬಂದಿತ್ತು, 43 ವರೆಗೂ ಬಂದಿತ್ತು.
ಓಕೆ.
ನಿಮ್ ಸ್ಟೂಡೆಂಟ್ ಹತ್ರನೂ ಸಜೆಷನ್ ತಗೊಂಡಿದ್ದೆ, ನನ್ನ ಸೀನಿಯರ್ ಜೊತೆ ಕನ್ಸಲ್ಟ್ ಮಾಡಿ ಮತ್ತೆ ನಿಮ್ ಜೊತೆ ಕನ್ಸಲ್ಟ್ ಮಾಡಿದ್ದೆ.
ಹ್ಞೂ
ಸೊ ಯಾವುದೇ ಮೆಡಿಸನ್ ಇಲ್ಲದೆ ನಾನು ಗುಣ ಆಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ ಸರ್.
ಇವಾಗ ಹಾರ್ಟ್ ರೇಟ್ ಎಷ್ಟಿದೆ ಅಮ್ಮ?
ಅದನ್ನ ಹಂಚ್ಕೊಳ್ಬೇಕು, ಈ ಮೂಲಕ ಹಂಚ್ಕೋಬೇಕು ಅಂತ ನಾನು ಖುಷಿಯಿಂದ ಕಾಲ್ ಮಾಡಿದೆ sir.
Thank you very much. ನಿಮ್ಮ ಹಾರ್ಟ್ ರೇಟ್ ಎಷ್ಟಿದೆ ಇವಾಗ?
ಸರ್ ಇವಾಗ 89, 90ವರೆಗೂ ಹೋಗುತ್ತೆ ಸರ್.
ಜಾಸ್ತಿನೇ ಹೆಚ್ಚು ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, 70 to 80 sometimes ಹಾಗೋಗುತ್ತೆ, ಮತ್ತೆ ನಾರ್ಮಲ್ ಇದೆ.
70 to 80 ಅಲ್ಲ, 40ರಿಂದ ನೀವು 70 ಪ್ಲಸ್ಸಿಗೆ ಹೋಗಿದ್ರಿ ಅಂದರೆ it's A great. ಅದು ಒಂದು ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ ರತ್ನ ಅವರು, ನಾನೇ ಮಾಡಿಕೊಂಡೆ ಅಂತ.
ಖಂಡಿತ.
ಹೌದು sir.
See, that is the speciality of basavaacuacademy.
sir ಇನ್ನೊಂದು ಏನು ಅಂದ್ರೆ ಸರ್, ಆಕ್ಚುಲಿ ಫಸ್ಟ್ ಡೇ ಸ್ವಲ್ಪ 1 or 2 days ಭಯ ಇತ್ತು. ನಾನು ಹಾಸ್ಪಿಟ್ಲ್ ಹೋಗಿದ್ದೆ, ಚೆಕ್ ಎಲ್ಲ ಮಾಡಿಸ್ಕೊಂಡೆ, ಎಕೋ ಮಾಡಿಸ್ದೆ, ECG ಮಾಡಿಸ್ದೆ, ಎಲ್ಲ ಮಾಡಿಸ್ದೆ. ಬಟ್ ಆದ್ರೂ ಒಂದ್ ಧೈರ್ಯ ಇತ್ತು, ಈ ನಾನ್ ಕಲಿತಾ ಇರೋ ವಿದ್ಯೆಯಿಂದ ಈ ನಾನು ಗುಣ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಧೈರ್ಯವಾಗಿ ಅದನ್ನ ಒಂದು ಪ್ರಯತ್ನ ಪಟ್ಟು ಗುಣ ಆಗಿದ್ದೀನಿ ಸರ್. ಅದು ಎಲ್ಲ ಒಂದು ಖುಷಿಯಿಂದ ನಾನು ಕಾಲ್ ಮಾಡಿದೆ.
ಸರಿ ಅಮ್ಮ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
Thank you very much.